ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳೇ,
ಏನು ಬಿಟ್ಟಿಲ್ಲ, ನಾವೇ ಹಾಕ್ಬೇಕಾಯ್ತ. ಅವ್ರಿಗೆ ಫಿಟ್ಟಿಂಗ್ ಕೊಡ್ತಾರೆ. ನಾ ಬಂದು ಫಿಟ್ಟಿಂಗ್ ಮಾಡಿದ್ರೆ ಪುನಃ ಹೋಯ್ತಾತ.
ಏನು ಪಟ್ಟಣದ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ ನೀರು ಸರಬರಾಜಿನ ವಾಟರ್ ಮ್ಯಾನ್ಗಳು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಕುಳಿತಿದ್ದಾರೆ.
ಊರಿಗೆ ಹೋಗಲ್ಲ, ನಾನೇ ಕೈಯಿಂದ ಹಾಕ್ಬೇಕಾಯ್ತು.
ನಿನ್ನೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು 2022ರಲ್ಲೇ ಆದೇಶ ಹೊರಡಿಸಿದ್ದಾರೆ ಇವರಿಗೆ ಕಾಯಂಗೊಳಿಸಿ ಅಂತ. ಆದರೆ 2 ವರ್ಷ ಕಳೆದರೂ ಕೂಡ ಮಾನ್ಯ ಮುಖ್ಯಾಧಿಕಾರಿಗಳು ಇವರಿಗೆ ಕಾಯಂಗೊಳಿಸದಿರುವುದು ನಿಜಕ್ಕೂ ನಾವು ಖಂಡಿಸ್ತೇವೆ. ಕೂಡಲೇ ಇವರಿಗೆ ಕಾಯಂಗೊಳಿಸುವಲ್ಲಿ ಸಫಲರಾಗಬೇಕು ಅವರು. ಇಲ್ಲದಿದ್ದಲ್ಲಿ ಇನ್ನು 2-3 ದಿನ ಕಳೆದರೆ ಇನ್ನು ಬೇರೆ ರೀತಿ ಸ್ವರೂಪಗೊಳ್ಳುತ್ತದೆ ಈ ಹೋರಾಟ. ಹಾಗಾಗಿ ನಮ್ಮ ಕರ್ನಾಟಕ ಕಾವಲು ಪಡೆಯವತಿಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ, ಅವ್ರಿಗೆ ಒಂದು ನ್ಯಾಯ ಕೊಡಿಸುವಲ್ಲಿ ನೀವು ಕೆಲಸ ಮಾಡಬೇಕು. ಅವರು ಏನು 20 ವರ್ಷಗಳಿಂದ ಅವರು ಕೆಲಸ ನಿರ್ವಹಿಸ್ತಾ ಬರ್ತಾನೆ ಇದ್ದಾರೆ, ಅವ್ರಿಗೆ ಕಾಯಂಗೊಳಿಸಬೇಕು. ಇಲ್ಲದಿದ್ದಲ್ಲಿ ಕರ್ನಾಟಕ ಕಾವಲು ಪಡೆ ವತಿಯಿಂದಲೂ ಕೂಡ ನಾವು ಹೋರಾಟ ಮಾಡಬೇಕಾಗುತ್ತಂತ ಈ ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆ ಸಂದೇಶವನ್ನು ನೀಡುವ ಮೂಲಕ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡ, ಜೈ ಭುವನೇಶ್ವರಿ.
ಇದನ್ನ ಅವರು ವೇತನವನ್ನು ಈಗಾಗಲೇ ಅವರು ಪಡಿತಾ ಇದ್ದಾರೆ. ಆ ವೇತನದಕ್ಕೆ DC ಆದೇಶ ಏನು ಇದೆ ಅದನ್ನು ಯಥಾವತ್ತಾಗಿ ಜಾರಿಗೊಳಿಸ್ಬೇಕು ಇವರು. ಆ ಯಥಾವತ್ತಾಗಿ ಜಾರಿಗೊಳಿಸಿದ್ರೆ ಅವ್ರ ಕುಟುಂಬಗಳ ನಿರ್ವಹಣೆ ಮಾಡುವಲ್ಲಿ ಅವರು ಯಶಸ್ವಿ ಆಗ್ತಾರೆ. ಕೆಲವರು ಅನೇಕ ಕಾಯಿಲೆಗಳಿಂದ ನರಳುತ್ತಾ ಇದ್ದಾರೆ. ಕೆಲವರಿಗೆ ಅದಲ್ಲದೆ 2 ವರ್ಷ 3 ವರ್ಷ ಅಷ್ಟೇ ಮಾತ್ರ ಇದೆ. ನೀವು ಅವರಿಗೆ ಸೇವಾ ಭದ್ರತೆಯನ್ನು ಕೊಟ್ಟಾಗ ಅವರ ಕುಟುಂಬಗಳು ನೆಮ್ಮದಿಯಾಗಿ ಜೀವನವನ್ನು ಸಾಗಿಸುವಂತಾಗುತ್ತೆ. ದಯಮಾಡಿ ಇವರ ಬೇಡಿಕೆಗಳನ್ನು ಯಥಾವತ್ತಾಗಿ ಅವ್ರು ಏನು ಕೇಳಿದ್ದಾರೆ, ಅವ್ರ ಬೇಡಿಕೆ ಏನಿದೆ ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು. ಅವ್ರ ಕುಟುಂಬಗಳನ್ನು ಸದೃಢವಾಗಿ ಮಾಡಬೇಕು, ಅವ್ರ ಕುಟುಂಬಕ್ಕೆ ನೆರವಾಗಬೇಕು, ಅವ್ರ ಕುಟುಂಬ ನೆಮ್ಮದಿಯಿಂದ ಜೀವನ ಸಾಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಅವರ ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನು ಈಡೇರಿಸಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪುರಸಭೆಯಲ್ಲಿ ಹಿಂದೆ 13 ಜನ ಕಾರ್ಮಿಕರು ಅಂದರೆ ನೀರು ಬಿಡುವಂಥವ್ರಾಗಿದ್ದಾರೆ.
ಸ್ವಲ್ಪ ಜೋರ ಮಾತಾಡಿ.
ಅವರುಗಳಿಗೆ ಪರ್ಮನೆಂಟ್ ಕಾಯಂ ಆಗೋದಕ್ಕೆ ಕೋರ್ಟು ಮತ್ತು DCಯಿಂದ ಆರ್ಡರ್ ಆಗಿದೆ. ಈ ಆರ್ಡ್ರನ್ನ ಯಾಕೆ ಇವರು ಇಲ್ಲಿ ಅಧಿಕಾರಿಗಳು ಇವರಿಗೆ ಕೊಡ್ತಾ ಇಲ್ಲ ಅನ್ನೋದೇ ನಮಗೆ ಮುಖ್ಯವಾದ ಮಾತು. ಈಗ ಅವ್ರಿಗಿಂತ ಮೇಲ್ಪಟ್ಟವರ ಇಲ್ಲ ಅವ್ರಿಗಿಂತ ಕೆಳಪಟ್ಟವ್ರು ಇವರು ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಯ್ತಿಲ್ಲ. DCನೇ ಆಗಲಿ ಕೋರ್ಟೇ ಆಗಲಿ, ಕೋರ್ಟ್ಗೂ ಮತ್ತು DCಗೆ ಇವರು ಅವಮಾನ ಮಾಡ್ತಿರಂಗೆ ಆಗ್ತಿದೆ. ಯಾಕಂತಂದರೆ ಇವರು 13 ಜನ ಒಂದೊಂದು ವಾರ್ಡಲ್ಲಿ 4-4 ವಾರ್ಡ್ಗೆ ನೀರು ಬಿಡೋರು ಇವರು. ಒಂದು ದಿನ ನೀರು ಬಿಡಲಿಲ್ಲ ಅಂತಂದರೆ ನಮ್ಮಂಥವ್ರು ರೊಚ್ಚಿಗೆ ಎದ್ದೇಳ್ತೀವಿ. ಇವ್ರು 4 ದಿನ 8 ದಿನ ಕೂತ್ಕೊಂಡಾಗ ಜನ ಎಲ್ಲ ಮುತ್ತಿಗೆ ಹಾಕೋಂಥ ಪರಿಸ್ಥಿತಿ ಬರುತ್ತೆ. ಅದರಿಂದ ಈ ಜನ ಮುತ್ತಿಗೆ ಹಾಕ್ಸ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ನೀವು ಅವ್ರದ್ದು ಏನಿದೆ ಬಂದು ನಮ್ಮ ಮುಂದೆ ಹೇಳಿ, ನಾವು ಮಾಡಲ್ಲಪ್ಪ, ನಮ್ಮಿಂದ ಆಗಲ್ಲ ಅಂತ ಅಂದ್ಬಿಟ್ಟು ಮುಂಬಾರ ಬರ್ದ್ಕೊಳ್ಳಿ. ತಿರ್ಗಿ ಅವರು DC ಹತ್ರನೋ ಕೋರ್ಟ್ ಹತ್ರ ಹೋಯ್ತಾರೆ ಅವರು.
ಏನು ಹೇಳಿ, ಇದು ನೀವು ಮಾಡ್ತಿರೋದು ಮಹಾ ತಪ್ಪು. ಯಾಕಂದ್ರೆ ನೀವು ಅಧಿಕಾರಿಗಳಾದ್ಮೇಲೆ ನಿಮ್ದು ಏನಿದೆ ನೀವು ಮಾಡ್ಬೇಕು ತಾನೆ, ನೀವು ಯಾಕೆ ಮಾಡ್ತಾ ಇಲ್ಲ? ಇಲ್ಲ ಅವ್ರೇನು ನೀವು ಮಾಡಬೇಡಿ ಅಂತ ಲೆಟ್ರ್ ಕೊಟ್ಟಿದ್ರೆ ಅದು ತೋರಿಸಿ ಸ್ವಾಮಿ ನಮಗೆ. ನೀವು ಮಾಡಬೇಡಿ, ನೀವು ನಾವು ಸುಮ್ಮ ಬಾಯಲ್ಲಿ ಹೇಳಿದ್ದೀನಿ, ನೀವು ಮಾಡಕ್ಕೆ ಹೋಗ್ಬೇಡಿ, ನಮ್ಮ ಹತ್ರ ಬರಲಿ ಅಂತ ಹೇಳಿದ್ರೆ ಅವ್ರಿಗೆ ನಾವು ಕಳಿಸ್ತೀವಿ, ನಾವು ಬರ್ತೀವಿ. ಯಾಕಂದ್ರೆ ಇಲ್ಲಿ ಸಂಘಟನೆಗಳಿದೆ, ಮೇಲೆ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಇವ್ರುಗಳು ಗೇ ಅಂತ ಅವರು ಸ್ವಲ್ಪ ಜನಕ್ಕೆ ಇನ್ನೊಂದು 2 ವರ್ಷ 3 ತಿಂಗಳು 6 ತಿಂಗಳಲ್ಲಿ ಇವರು ಕಾರ್ಮಿಕರುಗಳೆಲ್ಲ ಅವರು ನಿವೃತ್ತಿ ಹೊಂದೋರು ಇದ್ದಾರೆ. ಅವ್ರುಗಳು ಬರೀ ಹಿಂಗೆ ಆಗ್ಬಿಟ್ಟು ಹೋಗ್ಬೇಕು ಅನ್ನೋದೇನಿಲ್ಲ, ಅವ್ರಿಗೆ ಹುಷಾರಿಲ್ಲ, ಇನ್ನೊಂದಿಲ್ಲ. ಇದನ್ನ ನೀವು ದಯವಿಟ್ಟು ಯೋಚನೆ ಮಾಡಬೇಕು ಅಧಿಕಾರಿಗಳು. ಯಾಕೆ ಹೇಳ್ತಾ ಇಲ್ಲ ಅನ್ನೋದನ್ನ ಬಂದು ಇಲ್ಲಿ ಹೇಳಿದ್ರೆ ನಾವು ಬಂದಿರ್ತೀವಿ. ಇಲ್ಲ ಅಂತಂದ್ರೆ ಇದೇ ಥರ ಏನಾದ್ರು ಇವರು ಧೋರಣೆ ಕೂತ್ಕೊಂಡ್ರೆ ಅಲ್ಲಿ ನೀರು ಒದಗಿಸೋರು ಯಾರು ಇರಲ್ಲ. ನೀರಿನ ಸಮಸ್ಯೆ ಬಂದಾಗ ಅಲ್ಲಿ ನಿಮ್ಮಲ್ಲಿ ನಾವು ನಿಮಗೆ ಬಂದು ಧಿಕ್ಕಾರಕ್ಕೆ ಹೋಗ್ಬೇಕಾಗುತ್ತೆ. ಉದ್ದೇಶ ಏನಂತಂದ್ರೆ ಇವ್ರು ನಾವು ಕೇಳಕ್ಕೆ ಬರಲ್ಲ, ನೀರು ಬಿಡಲಿಲ್ಲ ಅಂದ್ರೆ ಅಲ್ಲಿಲ್ಲ ಅಂತ ಇಲ್ಲಿಲ್ಲ ಅದನ್ನ ಕೇಳಿ ನೀವು ಇನ್ನೊಂದು ಹೇಳ್ತೀರಿ. ಅದರಿಂದ ನೀವು ಬಂದು ಇಲ್ಲಿ ಏನಿದೆ ನೀವು ಹೇಳಿ, ಇಲ್ಲ ಅಂತಂದ್ರೆ ನಿಮ್ಮಿಂದ ಆಗದಿದ್ರೆ ಬರೀ ಮೇಲಕ್ಕೆ ಬರ್ದ್ಬಿಡಿ. ನಮ್ಮ ಹತ್ರ ಬಂದು ಇವ್ರು ಒತ್ತಾಯ ಮಾಡ್ತೀರ ಸ್ವಾಮಿ, ನಮ್ಗೆ ಮಾಡೋಕ್ಕಾಗಲ್ಲ ಅಂತಂದ್ರೆ ಒಂದು ಲೆಟ್ರ್ ಕೊಟ್ಬಿಟ್ರೆ ನಾವು ಮುಂದಕ್ಕೆ ಬರ್ತೀವಿ. ನಾವು ಕರ್ನಾಟಕ ಕಾವಲು ಪಡೆ ಆಗಲಿ ಇನ್ನೊಂದು ಸಂಘಟನೆ ಅವ್ರಿಗೆ ಬಂದು ನಾವು ಇದ್ರ ಬಗ್ಗೆ ನಾವು ಇಲ್ಲಿಗೆ ನಾವು ಬೆಂಬಲ ಕೊಟ್ಬಿಟ್ಟು ಮತ್ತೆ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ತಗೊಳ್ಳಿ.